ನಮ್ಮ ಕರ್ನಾಟಕ ನಾಡಿನ ಸಮಸ್ತ ಗೌರವಾನ್ವಿತ ಜನತೆಗೆ ನಿಮ್ಮ ಪ್ರೀತಿಯ ಹುಡುಗ Amogh Shambhu ಮಾಡುವ ಪ್ರೀತಿಯ ನಮಸ್ಕಾರಗಳು. ಬರಹಗಾರ, ಚಲನಚಿತ್ರ ನಿರ್ದೇಶಕ, ಭಾರತೀಯ ಜನತಾ ಪಾರ್ಟಿ BJP ಪಕ್ಷದ ಸದಸ್ಯ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ RSS ಸದಸ್ಯ. ಇವತ್ತು ಮೊದಲನೇದಾಗಿ ನಾವೆಲ್ಲರೂ ತಾಯಿ ಭುವನೇಶ್ವರಿ ಅಮ್ಮವ್ರನ್ನ ಪ್ರಾರ್ಥನೆ ಮಾಡ್ತಾ, ತಾಯಿ ಭುವನೇಶ್ವರಿ ಅಮ್ಮವರ ಪಾದಗಳಿಗೆ ನಾವೆಲ್ಲರೂ ನಮನಗಳ ಸಲ್ಲಿಸುವಂಥ ದಿನ ನವೆಂಬರ್ 1. ಇವತ್ತು ನಾವೆಲ್ಲ ಕನ್ನಡಿಗರು ಅಥವಾ ಕರ್ನಾಟಕ ನಾಡಿನಲ್ಲಿ ಬಂದು ನೆಲೆಸಿರುವಂತಹ ಅಥವಾ ಕರ್ನಾಟಕ ನಾಡಿನಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ಕನ್ನಡಿಗನಿಗೆ ಒಂದು ಪುಣ್ಯ, ಒಂದು ತಾಯಿ ಭುವನೇಶ್ವರಿ ನಮ್ಮೆಲ್ಲರನ್ನೂ ಸಾಕಿ ಬೆಳೆಸ್ತಾ ಇರುವಂತಹ ನಮ್ಮ ವಂಶ ಆಗಿರ್ಬೋದು, ನಮ್ಮ ಪೂರ್ವಜರು, ಹಿರಿಯರು ಈ ನಾಡಿಗೋಸ್ಕರ ನಮಗೆ ದಾರಿದೀಪವಾಗಿ ಮಾರ್ಗದರ್ಶನ ಕೊಟ್ಟು ಒಂದು ನಮ್ಮೆಲ್ಲ ಯುವಜನತೆಗೆ ಪ್ರತಿಯೊಂದು ಸೇವೆ ಈ ನಾಡಿಗೋಸ್ಕರ ಮುಡುಪಾಗಿ ಮಾಡಿ ಹೋಗಿದ್ದಾರೆ. ನಮ್ಮ ಜೊತೆಗೆ ಸಾಕಷ್ಟು ಹಿರಿಯರು, ಕಲಾವಿದರು, ಸಾಕಷ್ಟು ಪೂರ್ವಜರು ಈ ನಾಡಿಗೋಸ್ಕರ ದುಡ್ದಿದ್ದಾರೆ. ಅದು ಕಲಾವಿದರಾಗಿರ್ಬೋದು, ಒಬ್ಬ ರೈತರಾಗಿರ್ಬೋದು, ಒಬ್ಬ ವೈದ್ಯರಾಗಿರ್ಬೋದು, ಒಬ್ಬ ಸರ್ಕಾರಿ ಪ್ರಜೆ ಆಗಿರ್ಬೋದು, ಒಬ್ಬ ರಾಜಕಾರಣಿ ಆಗಿರ್ಬೋದು, ಒಬ್ಬ ಪೊಲೀಸ್, ಒಬ್ಬ ಕಾನ್ಸ್ಟೇಬಲ್ ಆಗಿರ್ಬೋದು, ಒಬ್ಬ ಪೇದೆ ಆಗಿರ್ಬೋದು ಅಥವಾ ಒಬ್ಬ ಇನ್ಸ್ಪೆಕ್ಟರ್ ಆಗಿರ್ಬೋದು. ಜೊತೆಯಲ್ಲಿ ಈ ನಾಡಿಗೋಸ್ಕರ ದುಡಿದಿರುವಂತಹ ಅನೇಕ ನಮಗೆ ಮಾರ್ಗದರ್ಶನ ನೀಡುವಂಥ ಅನೇಕ ವ್ಯಕ್ತಿಗಳು ನಮ್ಮ ಮುಂದೆ ಕಂಡು ಬರ್ತಾರೆ. ಇದರಲ್ಲಿ ನಾವು ಮೊದಲನೇದಾಗಿ ನಾವೆಲ್ಲರೂ ತಾಯಿ ಭುವನೇಶ್ವರಿ ಅಮ್ಮವ್ರನ್ನ ಪ್ರಾರ್ಥನೆ ಮಾಡ್ತಾ ತಾಯಿಗೆ ಪಾದಗಳಿಗೆ ನಾವೆಲ್ಲರೂ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುವಂಥ ದಿನ. ಜೊತೆಯಲ್ಲಿ ನವೆಂಬರ್ 1 69 ವರ್ಷ, 2020ಕ್ಕೆ ಇವತ್ತಿಗೆ 69 ವರ್ಷ ನಾವು ರಾಜ್ಯೋತ್ಸವನ ಸಂಭ್ರಮದಿಂದ, ಸಡಗರದಿಂದ ಇವತ್ತು ಹಳದಿ ಮತ್ತು ಕೆಂಪು, ಹಳದಿ ಮತ್ತು ಕೆಂಪು ಬಾವುಟ ಮತ್ತು ನಾವೆಲ್ಲರೂ ಅದನ್ನು ಅರ್ಶಿನ ಕುಂಕುಮ, ಒಂದು ತಾಯಿಗೆ ಒಂದು ಕುಂಕುಮ, ಅರ್ಶಿನ ಕುಂಕುಮ ಅಥವಾ ದೇವರಿಗೆ ಸಲ್ಲಿಸುವಂಥ ಆ ಒಂದು ಒಂದು ಆ ಆ ಮಟ್ಟ ಆ ಒಂದು ಒಂದು ಭಕ್ತಿಯಿಂದ ನಾವು ತಾಯಿ ಭುವನೇಶ್ವರಿ ನಮ್ಮ ನಾಡಿನ ಗೌರವಿಸ್ತಾ ಬಂದಿದ್ದೀವಿ.
ಇವತ್ತು ತುಂಬ ಸಡಗರದಿಂದ, ಸಂತೋಷದಿಂದ ನಾವೆಲ್ಲರೂ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ನಾಡಿನಾದ್ಯಂತ ಸಡಗರದಿಂದ ಸಂಭ್ರಮಿಸ್ತಾ ಇದ್ದೀವಿ. ಜೊತೆಯಾಗಿ 69 ವರ್ಷ, 1956, 1956, ಆವತ್ತಿಂದ ನವೆಂಬರ್ 1, ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ಹಬ್ಬವಾಗಿ ನಾಡಿನಾದ್ಯಂತ ಈ ಒಂದು 69 ವರ್ಷ ತುಂಬಿರೋದ್ರಿಂದ ನಾವೆಲ್ಲರೂ ಜೊತೆಯಾಗಿ ಒಗ್ಗಟ್ಟಾಗಿ ಕನ್ನಡಿಗರು ಇನ್ನೊಬ್ಬ ಕನ್ನಡಿಗನ ಬೆಳೆಸ್ತಾ, ಹಾರೈಸ್ತಾ, ಭಾಷೆಗೆ ಒಂದು ಬೆಲೆ, ಗೌರವ ಕೊಡುತ್ತಾ, ಪ್ರತಿಯೊಬ್ಬರು ಬೇರೆ ಪರಭಾಷೆಯವ್ರಿಗೆ ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ಭಾಷೆ ಕನ್ನಡ ಭಾಷೆ. ನೀವೆಲ್ಲ ಇಲ್ಲಿ ಬಂದು ನೆಲೆಸಿ ಕೆಲಸ ಕಾರ್ಯ, ನಿಮ್ಮ ಫ್ಯಾಮಿಲಿ, ಕುಟುಂಬ ಇಲ್ಲಿ ಇರೋಕ್ಕೆ ಇಷ್ಟಪಡ್ತೀರಾ ಅಂದಮೇಲೆ ನಮ್ಮ ಭಾಷೆಯನ್ನು ಕೂಡ, ನಮ್ಮ ಕನ್ನಡಿಗರನ್ನು ಕೂಡ ಬೆಲೆ ಗೌರವ ಕೊಟ್ಟು ನೀವು ಕೂಡ ನೋಡ್ಕೋಬೇಕಾಗತ್ತೆ. ನಮ್ಮ ಕನ್ನಡಿಗರಿಗೆ ಒಂದು ವಿಶಾಲ ಹೃದಯ, ಎಲ್ಲರೂ ನೋಡಿರ್ತಾರೆ. ಯಾರೇ ಬರಲಿ, ಯಾವುದೇ ರಾಜ್ಯದಿಂದ ಬರಲಿ, ಯಾವುದೇ ದೇಶದಿಂದ ಬರಲಿ, ಅವ್ರು ಯಾವುದೇ ಭಾಷೆಯವರಾಗಿರಲಿ, ನಾವು ಮೊದಲನೇದಾಗಿ ಅವ್ರನ್ನ ಸ್ವಾಗತಿಸದೆ ಅವರ ಭಾಷೆಯಲ್ಲಿ ಸ್ವಾಗತಿಸುತ್ತೀವಿ. ಹಿಂದಿ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಬೆಂಗಾಲಿ ಆಗಿರ್ಬೋದು, ಗುಜರಾತಿ ಆಗಿರ್ಬೋದು, ಅಥವಾ ಮರಾಠಿ ಆಗಿರ್ಬೋದು, ತೆಲುಗು, ತಮಿಳ್, ಮಲಯಾಳಂ, ನಾವು ಅವ್ರ ಭಾಷೆಯಲ್ಲಿ ಸ್ವಾಗತಿಸುತ್ತೀವಿ. ಬಟ್ ಒಂದು ದಯವಿಟ್ಟು ವಿನಂತಿ ಮಾಡ್ಕೊಳೋದು, ದಯವಿಟ್ಟು ಕನ್ನಡ ಭಾಷೆಯನ್ನು ಮಾತಾಡಿ ಪರಭಾಷೆಯವ್ರಿಗೆ. ಅನ್ಯ ರಾಜ್ಯದಿಂದ ಬಂದಿರೋಂಥ ದಯವಿಟ್ಟು ಸಾಕಷ್ಟು ವರ್ಷದಲ್ಲಿ ಇರ್ತೀರಾ, ಇಲ್ಲಿ ಕೆಲಸ ವಿದ್ಯಾಭ್ಯಾಸ ಮಾಡಿಕೊಂಡು, ಇಲ್ಲಿ ಕೆಲಸ ಮಾಡಿಕೊಂಡು ನಿಮ್ಮ ಭಾಷೆಯನ್ನು ಮಾತಾಡಿ ಅಂತ ಯಾರು ಬೇಡ ಅನ್ನಲ್ಲ. ಜೊತೆಯಾಗಿ ದಯವಿಟ್ಟು ನಮ್ಮ ಕನ್ನಡ ಭಾಷೆಯನ್ನು ನಮ್ಮ ಕನ್ನಡಿಗರ ಜೊತೆಗೆ ಮಾತಾಡೋದನ್ನ ದಯವಿಟ್ಟು ತಾವುಗಳು ರೂಢಿಸ್ಕೊಳ್ಬೇಕು. ಯಾಕೆಂದರೆ ನಾವು ತುಂಬ ಸತಿ ನೋಡಿರ್ತೀವಿ, ಕೆಲವರು ಮಾತಾಡ್ತಾರೆ, ಇನ್ನು ಕೆಲವರು ತಮ್ಮ ಭಾಷೆಯಲ್ಲೇ ನಮಗೆ ಭಾಷೆ ಹೇರಿಕೆನ ಮಾಡೋಕ್ಕೆ ಬರ್ತಾರೆ. 69 ವರ್ಷ ನಾವು ನಮ್ಮ ರಾಜ್ಯೋತ್ಸವ ಹಬ್ಬವನ್ನು, ಕನ್ನಡ ಹಬ್ಬವನ್ನು, ಕರ್ನಾಟಕ ರಾಜ್ಯೋತ್ಸವ ಹಬ್ಬವಾಗಿ ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಈ ಒಂದು ಇನಿಷಿಯೇಟಿವ್ ಅಥವಾ ಈ ಒಂದು ಇದರಲ್ಲಿ ಏನಂತ ನನಗನ್ನಿಸ್ತಂದರೆ, ನಮ್ಮ ಅಕ್ಕಪಕ್ಕ ನಾವು ಕೆಲಸ ಮಾಡೋದ್ರಲ್ಲಿ ಅಥವಾ ನಾವು ಕಂಪ್ನಿ ಆಗಿರ್ಬೋದು, ಎಲ್ಲೇ ನಾವು ಕೆಲಸ ಮಾಡೋ ಜಾಗದಲ್ಲಿ ಪರಭಾಷೆಯವರು ಒಂದೆರಡು ಜನ ಇದ್ದೇ ಇರ್ತಾರೆ. ಅವ್ರಿಗೂ ನಮ್ಮ ಭಾಷೆಯ ಮಹತ್ವ, ಒಂದು ಸಾಹಿತ್ಯ, ಚಿತ್ರ, ಏನೇ ಆಗಿರ್ಬೋದು, ಅವ್ರಿಗೆ ಮಾತಾಡೋದನ್ನ ಅಥವಾ ಒಂದು ಹೇಳ್ಕೊಡೋವಂಥ ಕೆಲಸ ನಾವೆಲ್ಲರೂ ಮಾಡೋಣ. ಹಾಗೆ ಇವತ್ತು ನಂಗೆ ತುಂಬ ಹೆಮ್ಮೆಯ ವಿಷಯವಾಗಿ ಉತ್ತರ ಕರ್ನಾಟಕದಿಂದ ದಕ್ಷಿಣ ಕನ್ನಡ ನಮ್ಮ ಇನ್ನು ಈ ಕಡೆ ಬಂದರೆ ಬೆಂಗಳೂರು, ಹಾಸನ, ಮಂಡ್ಯ, ತುಮಕೂರು, ರಾಣಿಬೆನ್ನೂರು, ಹುಬ್ಬಳ್ಳಿ ಎಲ್ಲ ಕಡೆ, ಇನ್ನು ಗಡಿ ಭಾಗವಾಗಿರ್ಬೋದು, ಎಲ್ಲ ಕಡೆಯೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬವನ್ನು ನಾವೆಲ್ಲರೂ ಸಡಗರದಿಂದ, ಸಂಭ್ರಮದಿಂದ ಆಚರಣೆ ಮಾಡುತ್ತಾ ಈ ಒಂದು ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ದಿನದಂದು ನಮ್ಮ ನಾಡಿಗೋಸ್ಕರ, ನಮ್ಮ ಭಾಷೆಗೋಸ್ಕರ ಸಲ್ಲಿಸುತ್ತಿರುವಂತಹ ಪ್ರತಿಯೊಬ್ಬ ಕನ್ನಡಿಗನಿಗೆ, ಕನ್ನಡ ಭಾಷೆಯನ್ನು ಪ್ರೀತಿಸುವಂಥ, ಗೌರವಿಸುವಂಥ ಪ್ರತಿಯೊಬ್ಬರಿಗೆ, ಕರ್ನಾಟಕ ನಾಡಿನ ಮಣ್ಣಿನ ಪವಿತ್ರತೆ, ಒಂದು ತಾಯಿ ಭುವನೇಶ್ವರಿ ಪೂಜಿಸುವಂಥ ಪ್ರತಿಯೊಬ್ಬರಿಗೆ, ವೈದ್ಯಕೀಯ ಸೇವೆ ಸಲ್ಲಿಸುವಂಥ ವೈದ್ಯರಿಗೆ ಆಗಿರ್ಬೋದು, ರಾಜ್ಯ ಮತ್ತು ನಾಡು ಮತ್ತು ನಗರಗಳನ್ನು ಕಾಪಾಡುತ್ತಿರುವಂಥ ಪೊಲೀಸ್ ಇಲಾಖೆಯವ್ರಿಗೆ, ನಮ್ಮ ನ್ಯಾಯಾಲಯ ನ್ಯಾಯವನ್ನು ಸಲ್ಲಿಸುತ್ತಿರುವಂಥ, ಸೇವೆ ಮಾಡುತ್ತಿರುವಂಥ ವಕೀಲರಾಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಅಥವಾ ನ್ಯಾಯಾಲಯ ಆ ಒಂದು ವರ್ಗದವ್ರಿಗೆ ಹಾಗೂ ಆಟೋ ಚಾಲಕರಿಗೆ, ಬಸ್ ಚಾಲಕರಿಗೆ, ನಮ್ಮ ನಾಡಿನ ರೈತರಿಗೆ, ನಮ್ಮ ಚಿತ್ರರಂಗದ, ನಾನೊಬ್ಬ ಚಿತ್ರರಂಗದ ಒಬ್ಬ ಸದಸ್ಯನಾಗಿ, ಒಬ್ಬ ಚಿತ್ರರಂಗದ ಕುಟುಂಬದ ಸದಸ್ಯನಾಗಿ, ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಹಾಗೂ ಹಿರಿಯ ಕಲಾವಿದರು, ಹಿರಿಯ ಸಾಹಿತ್ಯಗಾರರು, ಹಿರಿಯ ನಿರ್ದೇಶಕರು, ಹಿರಿಯ ಸಂಗೀತ ನಿರ್ದೇಶಕರಾಗಿರ್ಬೋದು. ಒಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಮ್ಮ ಚಿತ್ರರಂಗದವರು, ಹಿರಿಯ ಕಲಾವಿದರು, ಹಿರಿಯ ನಿರ್ದೇಶಕರಾಗಿರ್ಬೋದು, ಅಥವಾ ಹಿರಿಯ ಸಾಹಿತ್ಯಗಾರರಾಗಿರ್ಬೋದು, ಅಥವಾ ಹಿರಿಯ ಸಂಗೀತಗಾರರಾಗಿರ್ಬೋದು, ಗಾಯಕರಾಗಿರ್ಬೋದು, ಇವಾಗಲೂ ಅವ್ರನ್ನ ನಾವು ಅವ್ರು ಹಾಕೊಟ್ಟಿರುವಂಥ ಮಾರ್ಗದರ್ಶನ, ಅವ್ರು ಹಾಕೊಟ್ಟಿರುವಂಥ ನಮ್ಮ ಚಿತ್ರರಂಗದ ಒಂದು ಭವಿಷ್ಯತ್ವದಲ್ಲಿ ನಾವೆಲ್ಲ ನಡೀತಾ ಬಂದಿದ್ದೀವಿ. ಸಾಕಷ್ಟು ಹಿರಿಯ ಕಲಾವಿದರಿದ್ದಾರೆ, ಸಾಕಷ್ಟು ಅನೇಕ ಈ ಒಂದು ಚಿತ್ರರಂಗ, ಕನ್ನಡ ಭಾಷೆಯ ಚಿತ್ರರಂಗಕ್ಕೆ ಸೇವೆ ಮಾಡಬೇಕು, ಸೇವೆ ಸಲ್ಲಿಸಬೇಕು ಅಂತ ನನ್ನಂಥ ಯುವಕರಾಗಿರ್ಬೋದು, ನಮ್ಮಂಥ ಮುಂಚೆಯಿಂದನೂ ಲೈಕ್ ನಮ್ಮ ಹಿರಿಯ ಕಲಾವಿದರು, ಹಿರಿಯ ಸಾಹಿತ್ಯಗಾರರು ತುಂಬ ಜನ ಇದ್ದಾರೆ. ನಾವೆಲ್ಲ ಒಬ್ಬ ನಿರ್ದೇಶಕನಾಗಿ ನಾವೆಲ್ಲರೂ ಅವ್ರನ್ನೆಲ್ಲ ನಾವು ಮಾಡುವಂಥ ಪ್ರಾಜೆಕ್ಟ್ಸ್ಗಳಿಗೆ ಅಥವಾ ನಾವು ಮಾಡುವಂಥ ಚಿತ್ರಗಳಿಗೆ ಅವ್ರನ್ನ ಒಂದು ಅವಕಾಶ. ಇವಾಗಲೂ ಕನ್ನಡ ಭಾಷೆ, ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗ ಅಂದ ಕೂಡಲೇ ಇಲ್ಲಿ ಇವಾಗ್ಲೂ ಹಿರಿಯ ಕಲಾವಿದರಾಗಿರ್ಬೋದು, ಎಲ್ಲರೂ ನಮಗೂ ಒಂದು ಅವಕಾಶ ಬರುತ್ತೇನೋ ಅಂತ ಒಂದು ನಂಬಿಕೆ, ಒಂದು ಪ್ರಾರ್ಥನೆಯಲ್ಲಿರ್ತಾರೆ. ಇನ್ನು ಸಾಹಿತ್ಯ, ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಇವಾಗೆಲ್ಲ ನಾವು ಮಾಧ್ಯಮ ಒಂದು ಏನು ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಪ್ರತಿಯೊಬ್ಬರು ಪತ್ರಿಕೆನ ಓದೋದು ಎಷ್ಟು ಜನ ಇದ್ರೆ ಗೊತ್ತಿಲ್ಲ. ದಯವಿಟ್ಟು ಪತ್ರಿಕೆ, ಕನ್ನಡ ಪತ್ರಿಕೆನ ಓದಿ. ನಮ್ಮ ಕನ್ನಡ ಪುಸ್ತಕ, ಸಾಹಿತ್ಯಗಾರರು ಬರೆದಿರುವಂತಹ ದ ರಾ ಬೇಂದ್ರೆ, ಪೂಜ್ಯ ದ ರಾ ಬೇಂದ್ರೆ ಅವರು ಬರೆದಿರುವಂಥ ಪುಸ್ತಕಗಳು, ನಮ್ಮ ನಾಡಿನ ಹೆಮ್ಮೆಯ ಕುವೆಂಪು ಅವರ ಪುಸ್ತಕ, ಅವರ ಸಾಹಿತ್ಯ ದಯವಿಟ್ಟು ಓದಿ. ನಮ್ಮ ಬಸವಣ್ಣ ಅವರ ವಚನಗಳನ್ನ, ಬಸವಣ್ಣ ಅವರು ಬರೆದಿರುವಂತಹ ಪುಸ್ತಕ ಆಗಿರ್ಬೋದು, ವಚನಗಳಾಗಿರ್ಬೋದು, ದಯವಿಟ್ಟು ಓದಿ. ಅಕ್ಕ ಮಹಾದೇವಿ ಅಮ್ಮ ಅವರು ಬರೆದಿರುವಂಥ ವಚನಗಳು. ಹೀಗೆ ಕನ್ನಡ ಸಾಹಿತ್ಯ, ಪುಸ್ತಕ, ಆ ಒಂದು ಕನ್ನಡ ಭಾಷೆಯ ಸಿನಿಮಾ ಆಗಿರ್ಬೋದು ಅಥವಾ ಸಾಹಿತ್ಯ, ಹಾಡು, ದಯವಿಟ್ಟು ಅದಕ್ಕೊಂದು ಪ್ರಾಮುಖ್ಯತೆ. ನಮ್ಮವರು ಕನ್ನಡಿಗರು ಇನ್ನಷ್ಟು ಅದನ್ನು ಬೆಳೆಸ್ತಾ ಹೋಗಬೇಕು. ಆ್ಯಂಡ್ ತುಂಬ ಬೇರೆ ಭಾಷೆ ಮಾತಾಡೋದು ಕಲಿಯೋದು ತಪ್ಪಲ್ಲ, ನಾವು ಕೂಡ ಕಲಿಬೇಕು. ಹಾಗೆ ನಮ್ಮ ಭಾಷೆನೂ ಬೇರೆಯವ್ರಿಗೆ ಪ್ರೀತಿಯಿಂದ ಹೇಳ್ಕೊಡ್ಬೇಕು ಅನ್ನೋದು ನನ್ನ ವಿನಂತಿ. ತಂದೆ ತಾಯಿಗೆ ದಯವಿಟ್ಟು, ನಾನು ತುಂಬ ಕಡೆ ನೋಡಿದ್ದೀನಿ, ಬೇರೆ ಕಡೆ ಮಾಲ್ ಅಥವಾ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಲ್ಗಳಿಗೆ ಹೋದಾಗ ಕನ್ನಡಿಗರೇ, ಕನ್ನಡದವರೇ ಆಗಿರ್ತಾರೆ. ಬಟ್ ಆದರೆ ಮಕ್ಕಳಿಗೆ ಇಂಗ್ಲೀಷ್ನಲ್ಲೇ, ಆಂಗ್ಲ ಭಾಷೆಯಲ್ಲೇ ಒಂದು ಮಾತುಕತೆ ನಡೆಸ್ತಾ ಇರ್ತಾರೆ. ಆ ಮಗು ಕೂಡ ಆಂಗ್ಲ ಭಾಷೆ, ಇಂಗ್ಲೀಷ್ ಭಾಷೆಯನ್ನು ತುಂಬ ಸಂತೋಷದಿಂದ ಮಾತಾಡ್ತಾ ಇರುತ್ತೆ. ಬಟ್ ಅವರು ಕನ್ನಡ ಮಾತಾಡಿದಾಗ ಎಲ್ಲೋ NRI, ಈ north, I mean, non residential Indians ಮಾತಾಡ್ತಾರಲ್ಲ, ಎಲ್ಲೋ ಫ್ಯಾಮಿಲಿ ಎಲ್ಲ ಕನ್ನಡದವರೇ ಆಗಿರ್ತಾರೆ. ಅಪ್ಪ ಮೇಲೂ ಅಮೆರಿಕ, ಲಂಡನ್ಗೆ ಹೋಗ್ಬಿಟ್ಟು ಮಗುನ ಅಲ್ಲಿ ಹೆತ್ತು ಬೆಳೆಸಿರ್ತಾರಲ್ಲ, ಸೊ ಆ ಮಗು ಬಂದು ಕನ್ನಡ ಮಾತಾಡಿದಾಗ ಹೇಗಿರುತ್ತಲ್ಲ, ಆ ಥರ ಇರುತ್ತೆ. ಬಟ್ ಅವ್ರು ತುಂಬ ಜನ, ನಾನು ಕೆಲವ್ರು ನೋಡಿದ್ದೀನಿ, ಎಲ್ಲ ಇಲ್ಲೇ ಇರ್ತಾರೆ, ಇಲ್ಲೇ ಮನೆ ಇರುತ್ತೆ, ಇಲ್ಲೇ ಶಾಲೆಗೆ ಹೋಗುತ್ತೆ ಮಗು. ಬಟ್ ಆದರೆ ಮಾತಾಡುವಂಥ ಭಾಷೆ ಮಾತ್ರ ಆಂಗ್ಲ ಭಾಷೆ ಆಗಿರುತ್ತೆ. ತುಂಬ ದುಃಖ ಆಗುತ್ತೆ. ಮಾತಾಡಿ, ಬೇಡ ಅನ್ನಲ್ಲ, ಆದರೆ ದಯವಿಟ್ಟು ಮಗುಗೆ ಕನ್ನಡ ಭಾಷೆಯ ಒಂದು ಆ ಭಾಷೆಗಿರುವಂಥ ಸೊಗಡು ಆಗಿರ್ಬೋದು, ಒಂದು ಭಾಷೆಯ ಮಹತ್ವ, ನಮ್ಮ ಭಾಷೆನೂ ಸುಂದರ, ಒಂದು ಸುಂದರತ್ವ ಇದೆ. ಅದನ್ನು ಹೇಳ್ಕೊಳಕ್ಕಾಗಲ್ಲ, ಅದನ್ನು ಅನುಭವಿಸೋರು ಮಾತ್ರ ಗೊತ್ತಾಗುತ್ತೆ. ನಮ್ಮ ಚಿತ್ರರಂಗದ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಆಗಿರ್ಬೋದು, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಶಂಕರ್ ನಾಗ್ ಸರ್ ಆಗಿರ್ಬೋದು, ಅಂಬರೀಷ್ ಸರ್, ಹೀಗೆ ಅನೇಕ ನಾಯಕರು ಮತ್ತು ಚಿತ್ರರಂಗಕ್ಕೋಸ್ಕರ ಸೇವೆ ಸಲ್ಲಿಸಿರುವಂತಹ ಎಲ್ಲರಿಗೂ ಈ ಒಂದು ರಾಜ್ಯೋತ್ಸವ ಹಬ್ಬದ, ಕರ್ನಾಟಕ ರಾಜ್ಯೋತ್ಸವ ದಿನದಂದು ನನ್ನ ಶುಭ ಹಾರೈಕೆಗಳು. ಎಲ್ಲ ಈ ಒಂದು ದಿನ ನವೆಂಬರ್ 1, 69 ವರ್ಷ ನಾವು ಇವತ್ತಿಗೆ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ರಾಜ್ಯದ ಅಭಿವೃದ್ಧಿ, ರಾಜ್ಯದ ಯಶಸ್ಸು, ಕಾರ್ಯ ಇದೆಲ್ಲ ನಮ್ಮ ಸರ್ಕಾರ ಗಮನದಲ್ಲಿಟ್ಟುಕೊಂಡು ರಾಜ್ಯದ ಅಭಿವೃದ್ಧಿ ಮತ್ತು ರಾಜ್ಯ ಬೆಳವಣಿಗೆ ಮತ್ತು ಯುವಕರ ಒಂದು ಬೆಳವಣಿಗೆಗೆ ಕೆಲಸ, ಒಂದು ಕೆಲಸ ಜೊತೆಗೆ ಒಂದು ಶಿಕ್ಷಣ, ಶಿಕ್ಷಣ ಜೊತೆಗೆ ವೈದ್ಯಕೀಯ ಒಂದು ಸರ್ಕಾರಿಯ ವೈದ್ಯಕೀಯ ಒಂದು ಅಭಿವೃದ್ಧಿಗಳಾಗಿರ್ಬೋದು, ಆಸ್ಪತ್ರೆ ಅಭಿವೃದ್ಧಿ ಆಗಿರ್ಬೋದು, ನಮ್ಮ ಸರ್ಕಾರಿ ಶಾಲೆ ಮತ್ತು ಸರ್ಕಾರ ನಡೆಸಿರುತ್ತನ ಶಾಲೆ, ಕಾಲೇಜ್, ಹಾಗೆ ಅನೇಕ ವಿಭಾಗಗಳಲ್ಲಿ ಅಭಿವೃದ್ಧಿ ದಯವಿಟ್ಟು ಮಾಡಬೇಕು, ದಯವಿಟ್ಟು ಮಾಡಿ. ರಸ್ತೆ ಅಭಿವೃದ್ಧಿ, ಬರೀ ರಸ್ತೆ ಮಾತ್ರ ಅಭಿವೃದ್ಧಿ ಇಲ್ಲ, ಎಲ್ಲ ಕಡೆನೂ ಅಭಿವೃದ್ಧಿ, ಏನು ಡೆವಲಪ್ಮೆಂಟ್ಸ್ ಅನ್ನೋದು ಏನು ನಾವು ಅಂತೀವಿ, ಅದು ಖಂಡಿತ ದಯವಿಟ್ಟು ಸರ್ಕಾರದವರು ಗಮನದಲ್ಲಿಟ್ಟುಕೊಂಡು ರಾಜ್ಯದ ಅಭಿವೃದ್ಧಿ, ಹಾಗೆ ರಾಜ್ಯದ ವಿದೇಶಿ ಕಂಪ್ನಿಗಳಾಗಿರ್ಬೋದು, ಹಾಗೆ ನಮ್ಮ ಮೇಕ್ ಇನ್ ಇಂಡಿಯಾ, ಅದು ನಾವೆಲ್ಲರೂ ಇವತ್ತಿಂದ ಕರ್ನಾಟಕ ರಾಜ್ಯದ ನಾವೇನು ಬೆಂಗಳೂರು ನಗರ ರಾಜಧಾನಿ ಅಂತ ಏನು ಕರಿತೀವಿ, ಸೊ ಅಭಿವೃದ್ಧಿ ಕೆಲಸಗಳು ನಮ್ಮಲ್ಲಿ ಮೇಕ್ ಇನ್ ಇಂಡಿಯಾ ಅಭಿವೃದ್ಧಿಗಳು ಅಥವಾ ಮೇಕ್ ಇನ್ ಇಂಡಿಯಾ ಒಂದು ವಿಷನ್ ತುಂಬ ಮುಂದಕ್ಕೆ ಜಾಸ್ತಿ ಆಗಬೇಕಂತ ನನ್ನ ಆಸೆ. ಜೊತೆಯಲ್ಲಿ ನಾಡಿಗೆ ಮತ್ತು ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆಟೋ ಚಾಲಕರಿಗೆ, ಪ್ರತಿಯೊಬ್ಬ ಬಸ್ ಚಾಲಕರಿಗೆ, ಪ್ರತಿಯೊಬ್ಬ ರೈತರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಮುಖ್ಯವಾಗಿ ರೈತರಿಗೆ ಮತ್ತು ಹಾಗೆ ನಮ್ಮ ಆಟೋ ಚಾಲಕರು ಕೂಡ, ಬಸ್ ಚಾಲಕರು ನಂಬಿಕೆ ಅವ್ರಿಗೆ, ಅವರು ತಮ್ಮ ವಾಹನನೇ ದೇವರಾಗಿ ನೋಡ್ತಾರೆ. ತುಂಬ ಕಡೆ ನೋಡ್ತಾ ಇರ್ತೀವಿ, ಅವರು ಜಾಸ್ತಿ ದುಡ್ಡು ಕೇಳ್ತಾರೆ. ಅದು ದಯವಿಟ್ಟು ಅದು ಕೂಡ ಗಮನ ಕೊಡಿ ಪ್ರೀತಿಯಿಂದ ಹೇಳ್ತಾ. ಜೊತೆಯಲ್ಲಿ ಅವ್ರ ಮೇಲೆ ತುಂಬ ಜನ ನಾರ್ತ್ ಇಂಡಿಯನ್ಸ್ಗಳು ತುಂಬ ದಬ್ಬಾಳಿಕೆ ಕೂಡ ನಡೆಸ್ತಿರೋಂಥ ವಿಚಾರಗಳು ಕಂಡು ಬರುತ್ತೆ. ಅದು ತಪ್ಪ ಸರಿನೋ ಗೊತ್ತಿರಲ್ಲ, ಅವರು ಒಬ್ಬ ಒಂದು ಮೊಬೈಲ್ ಡಿವೈಸ್ ಇಟ್ಕೊಂಡು ಹೇಳಕ್ಕೆ ಬಂದ್ಬಿಟ್ಟಿರ್ತಾರೆ. ಅದು ನಡೆದಿರೋದು ಸತ್ಯ ಘಟನೆ ಯಾರಿಗೂ ಗೊತ್ತಾಗಲ್ಲ. ಅವ್ರ ತಪ್ಪು ಆಟೋ ಚಾಲಕರದ ಅಥವಾ ಇವ್ರದ ಯಾರ್ದು ಅಂತಲೇ ಗೊತ್ತಾಗಲ್ಲ. ಬಟ್ we blame, ಒಂದು ಆರೋಪ ಸ್ಥಾನದಲ್ಲಿ ಇಡ್ತೀವಿ. ದಯವಿಟ್ಟು ಅದೇನಾಗಿರುತ್ತೆ ನ್ಯಾಯಾಲಯ ಅಥವಾ ಒಂದು ಪೊಲೀಸ್ ಇಲಾಖೆ ನೋಡ್ಕೊಳ್ತಾರೆ. ಒಬ್ಬ ವ್ಯಕ್ತಿ, ಒಬ್ಬ ಆಟೋ ಚಾಲಕ, ಒಬ್ಬ ತನ್ನ ಕುಟುಂಬ ಸೇವೆಗಾಗಿ ಅಷ್ಟೆಲ್ಲ ಮುಡಿಪಾಗಿ ಇಟ್ಟಿರ್ತಾನೆ. ಸೊ ಅಲ್ಲೇನು ಸತ್ಯ ಘಟನೆ ತಿಳ್ಕೊಂಡು ನಾವು ಮಾತಾಡೋದು ಒಳ್ಳೆಯದು. ಹಾಗೆ ತುಂಬ ಖುಷಿ ಆಗುತ್ತೆ ಮುಖ್ಯವಾಗಿ, ಯಾಕಂದರೆ ನಮ್ಮ ಸರ್ಕಾರ BMTC, KSRTC ಎಲ್ಲ ಹಳದಿ ಕೆಂಪು ಬಾವುಟ ಹಾಕ್ಕೊಂಡು, ಹಾಗೆ ನಮ್ಮ ಆಟೋ ಚಾಲಕರು, ಅದು ಇಂಡಿಪೆಂಡೆನ್ಸ್ ಡೇ ಆಗಿರಲಿ, ಕರ್ನಾಟಕ ರಾಜ್ಯೋತ್ಸವ ಆಗಿರಲಿ, ದೊಡ್ಡ ದೊಡ್ಡ ಬಾವುಟ ಹಾಕ್ಕೊಂಡು ರಸ್ತೆ ಪೂರ್ತಿ ಸಂಚರಿಸ್ಬೇಕಾದ್ರೆ ತುಂಬ ಖುಷಿ ಆಗತ್ತೆ. ನಿಮ್ಮೆಲ್ಲರಿಗೂ ತಾಯಿ ಭುವನೇಶ್ವರಿ ಆಶೀರ್ವಾದ ಮಾಡಲಿ. ನಮ್ಮ ನಾಡು, ರಾಜ್ಯ ಅಭಿವೃದ್ಧಿ, ಸಾಧನೆ, ದಯವಿಟ್ಟು ನಾವೆಲ್ಲರೂ ರಾಜ್ಯ ಮತ್ತು ಅಭಿವೃದ್ಧಿ ಕೆಲಸಗಳಾಗಬೇಕಾಗತ್ತೆ. ಮತ್ತೊಮ್ಮೆ ರಾಜ್ಯದ ಯಶಸ್ಸು, ನಾಡಿನ ಯಶಸ್ಸು ಮತ್ತು ನಮ್ಮ ಯುವಕರಿಗೆ ಕನ್ನಡ ಭಾಷೆ, ಒಂದು ಕನ್ನಡ ಪುಸ್ತಕ, ಚಿತ್ರ ಅಥವಾ ಚಿತ್ರಗಳಾಗಿರ್ಬೋದು, ನಾನು ಈಗಿನ ಫಿಲಮ್ಸ್ ಅಥವಾ ಚಲನಚಿತ್ರಗಳಾಗಿರ್ಬೋದು, ನಮ್ಮ ಹಿರಿಯರು ಪೂಜ್ಯರು ಮಾಡಿರುವಂಥ ಕೆಲಸ ಕಾರ್ಯ, ಚಿತ್ರಗಳು, ಹೀಗೆ ಎಲ್ಲ ವಿಚಾರದಲ್ಲೂ ನಾವು ಅವ್ರಿಗೆ ಒಂದು ಮಹತ್ವ, ಒಂದು ಚಿತ್ರರಂಗದ ಅಥವಾ ನಮ್ಮ ನಾಡಿನ ಮಹತ್ವ ಎಲ್ಲ ವಿಚಾರದಲ್ಲೂ ಬೆಳವಣಿಗೆ ಮತ್ತು ಮುಂಚೆ ಇದ್ದಂಥ ಹಿರಿಯರನ್ನ ನೆನೆಸ್ಕೊಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ತಾಯಿ ಭುವನೇಶ್ವರಿ ಅಮ್ಮ ನಿಮಗೆಲ್ಲರಿಗೂ ಒಳ್ಳೆಯ ಆರೋಗ್ಯ, ಶಾಂತಿ, ನೆಮ್ಮದಿ, ನಿಮ್ಮ ಮನೆಯಲ್ಲಿ ತಾಯಿ ಭುವನೇಶ್ವರಿ ಅಮ್ಮ ಅವರ ಕೃಪಾ ಕಟಾಕ್ಷ ಎಲ್ಲರಿಗೂ ಒಳ್ಳೇದು ಮಾಡ್ತಾ, ದಯವಿಟ್ಟು ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ, ರಾಜ್ಯದ ಹೆಣ್ಣು ಮಕ್ಕಳಿಗೆ, ನಮ್ಮ ಮನೆಯ ಕನ್ನಡದ ಹೆಣ್ಣು ಮಗುಗೆ ನಾವೆಲ್ಲ ರಕ್ಷಣೆ, ಒಂದು ಆ ಒಂದು ಹೆಣ್ಣಿಗೋಸ್ಕರ ಅವರೆಷ್ಟೇ ಕಷ್ಟದಲ್ಲಿದ್ದರು, ಅವರೆಷ್ಟೇ ರಾತ್ರಿಡೀ ದುಡಿಲಿ, ಒಬ್ಬ ಹುಡುಗ ಆಗಿರ್ಬೋದು, ಒಬ್ಬ ಪುರುಷ ಆಗಿರ್ಬೋದು, ಯಾರೇ ಆಗಿರಲಿ, ಆ ಹೆಣ್ಣಿಗೆ, ಆ ಹೆಣ್ಮಗುಗೆ ನಮ್ಮ ಮಗಳು ಅಥವಾ ನಮ್ಮ ಸಹೋದರಿ, ನಮ್ಮ ಮನೆಯ ಒಂದು ಮಗಳಾಗಿ ಅಥವಾ ನನ್ನ ಸಹೋದರಿ ಆಗಿ ಆ ಹುಡುಗಿನ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಆಗಿರ್ಬೋದು. ನಮ್ಮ ರಾಜ್ಯದಲ್ಲಿ ದಯವಿಟ್ಟು ಈ ಒಂದು ಏನೋ ಪ್ರಕರಣಗಳಾಗ್ತಾ ಇರ್ತಲ್ಲ, ಅತ್ಯಾಚಾರ, ಈ ಥರ ಏನು ಪ್ರಕರಣಗಳೆಲ್ಲ ಆಯಿತು, ಎಲ್ಲ ಆಯಿತು, ಎಲ್ಲೋ ಊರ ಕಡೆ ಆಯಿತು, ಹಳ್ಳಿ ಕಡೆ ಆಯಿತು, ಪೊದೆಯಲ್ಲಾಯಿತು, ಇನ್ನೆಲ್ಲೋ ಅಂಥ ಕಡೆ ಆಯಿತು. ಸೊ ದಯವಿಟ್ಟು ಆ ಆರೋಪಗಳು ಇನ್ನು ಮುಂದೆ ಕೇಳದೇ ಇರಲಿ. ನಮ್ಮ ರಾಜ್ಯ ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ನಾಡು, ಸುರಕ್ಷಿತ ನಗರ ಬೆಂಗಳೂರು ನಗರ, ಅಥವಾ ಬೆಂಗಳೂರು ಅಂತಲೇ ಅಲ್ಲ, ಬೆಂಗಳೂರು ಜೊತೆಯಾಗಿ ನಮ್ಮ ನಾಡು ಕರ್ನಾಟಕ ರಾಜ್ಯ ಅಂದ ಕೂಡಲೇ ಮೊದಲೇ ಸ್ಥಾನ, ಸುರಕ್ಷಿತ ಸ್ಥಾನ, ಸ್ವಚ್ಛತೆಯ ಸ್ಥಾನ, ಹೆಣ್ಣು ಮಕ್ಕಳಿಗೆ ಗೌರವಿಸುವಂಥ ಸ್ಥಾನ ಅಂದ ಕೂಡಲೇ ಕರ್ನಾಟಕ, ಕರ್ನಾಟಕ ನಾಡು ಬರಲಿ.
ದಯವಿಟ್ಟು ಈ ಒಂದು ಪ್ರಾರ್ಥನೆ ಎಲ್ಲರಿಗೂ. ಧನ್ಯವಾದಗಳು. ಕನ್ನಡ ಹಬ್ಬ, ಕರ್ನಾಟಕ ರಾಜ್ಯೋತ್ಸವ ಹಬ್ಬವನ್ನು ಎಲ್ಲರೂ ಸಂಭ್ರಮದಿಂದ, ಸಡಗರದಿಂದ, ಖುಷಿಯಾಗಿ ಸಿಹಿ ತಿಂತ ದಯವಿಟ್ಟು ಎಲ್ಲರೂ ತಾಯಿ ಭುವನೇಶ್ವರಿ ಅಮ್ಮವ್ರನ್ನ ಪ್ರಾರ್ಥನೆ ಮಾಡ್ತಾ, ದೇವಸ್ಥಾನಕ್ಕೆ, ಚರ್ಚ್, ಮಸೀದಿ ಎಲ್ಲರೂ ಏನಾಗಿರ್ಬೋದು, ಅದು ಯಾವ ಜಾತಿ ಧರ್ಮ ಎಲ್ಲರೂ ಒಗ್ಗಟ್ಟಾಗಿ ಜೊತೆಯಾಗಿ ನಡೆಸುವಂತಹ, ಪೂಜಿಸುವಂತಹ ಹಬ್ಬ ಕರ್ನಾಟಕ ರಾಜ್ಯೋತ್ಸವ ಹಬ್ಬ. 69 ವರ್ಷಗಳು, 1956 ವರ್ಷದಿಂದ ಭಾಷೆಗೋಸ್ಕರ ಮುಡುಪಾಗಿ ತಮ್ಮ ಜೀವ, ತಮ್ಮ ಪ್ರೀತಿ, ತಮ್ಮ ಭಕ್ತಿ ಎಲ್ಲರೂ ನಾವು ನೀಡ್ತಾ ಬರ್ತಾ ಇದ್ದೀವಿ. ಒಬ್ಬ ಹೆಮ್ಮೆಯ ಕನ್ನಡಿಗನಾಗಿ, ಒಬ್ಬ ಹೆಮ್ಮೆಯ ಕನ್ನಡ ಪ್ರಜೆಯಾಗಿ, ನಿಮ್ಮ ಬೆಂಗಳೂರು ನಗರದವನಾಗಿ, ಒಬ್ಬ ಮುಖ್ಯವಾಗಿ ಹೆಮ್ಮೆಯ ಹಾಗೂ ಪ್ರೀತಿಯ ಕನ್ನಡಿಗನಾಗಿ ಎಲ್ಲರಿಗೂ 69 ವರ್ಷದ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಶುಭ ಹಾರೈಕೆಗಳು. ಧನ್ಯವಾದ. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ. ಧನ್ಯವಾದ.